Dear students, welcome to Kalarava Tutorials Chitradurga. Students, ಈ ವಿಡಿಯೋದಲ್ಲಿ ನಾವು ಇಂದು ನೀವು ಬರೆದು ಬಂದಿರತಕ್ಕಂತಹ 9ನೇ ತರಗತಿಯ ಕನ್ನಡ ಪರೀಕ್ಷೆಯ ಕೀ ಉತ್ತರಗಳನ್ನು ನೀಡ್ತಾ ಇದ್ದೇವೆ. ಇದು STATE LEVEL. ಇವತ್ತು ನೀವು 11ನೇ ತಾರೀಕು ಏನು ಬರೆದು ಬಂದಿದ್ದೀರಲ್ಲ, ಇದು ಪ್ರಥಮ ಭಾಷೆಯ ಕನ್ನಡ ಪರೀಕ್ಷೆಯ ಕೀ ಉತ್ತರಗಳನ್ನು ನೀಡ್ತಾ ಇದ್ದೀವಿ. ಸೊ ಈ ಕೀ ಉತ್ತರಗಳನ್ನು ನೋಡಿ ನೀವು ಬರೆದಿರ್ತಕ್ಕಂಥ ಉತ್ತರ ಸರಿಯಾಗಿದೆ ಇಲ್ವಾ ಅಂತೇಳಿ ಚೆಕ್ ಮಾಡ್ಕೊಳ್ಳಿ. ಬನ್ನಿ ನೋಡೋಣ ಕೀ ಉತ್ತರಗಳು ಹೇಗಿದೆ ಅಂತೇಳಿ. ಸ್ಟೂಡೆಂಟ್, ಅದಕ್ಕೂ ಮುಂಚೆ ನೀವು ಯಾರಾದರೂ ನಮ್ಮ ಚಾನಲ್ನ ಈಗ ನೋಡ್ತಾ ಇದ್ರೆ ಅಥವಾ ಸಬ್ಸ್ಕ್ರೈಬ್ ಆಗಿರಲಿಲ್ಲ ಅಂದರೆ ಆದಷ್ಟು ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ನಿಮಗೆ ಎಲ್ಲ ಸಬ್ಜೆಕ್ಟ್ನ ಕೀ ಉತ್ತರಗಳನ್ನು ಆದಷ್ಟು ಬೇಗ ನೀಡ್ತೀವಿ ನಾವು ಎಕ್ಸಾಮ್ ಮುಗಿದ ತಕ್ಷಣ. ಬನ್ನಿ ನೋಡೋಣ ಕೀ ಉತ್ತರಗಳನ್ನು ಇವಾಗ. ಸೊ ವಿದ್ಯಾರ್ಥಿಗಳೇ, ಇದು ನೀವು ಇವತ್ತು ಬರೆದಿರ್ತಕ್ಕಂತಹ ಒಂದು ಕನ್ನಡ ಪ್ರಥಮ ಭಾಷೆಯ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆ. ಇಲ್ಲಿ ಏನರಪ್ಪ ದೈವದವರು ಏನು ಹೇಳ್ತೀರಾ ಹೇಳ್ರಿ ಅಂತಕ್ಕಂಥದ್ದು ಇಲ್ಲಿ ಸ್ವಲ್ಪ ಇಮೇಜ್ ಸ್ವಲ್ಪ ಇದಾಗಿದೆ. ಆದ್ರೂ ಸಹ ಇದನ್ನು ನಾನು ನಿಮಗೆ ಪ್ರಶ್ನೆಗೆ ಉತ್ತರಗಳನ್ನು ಕೊಡ್ತಾ ಹೋಗ್ತೇನೆ. ಸೊ ಇಲ್ಲಿ ಏನರಪ್ಪ ದೈವದವರು ಏನು ಹೇಳ್ತೀರಾ ಹೇಳ್ರಿ ಅಂತ ಇದೆ. ಈ ವಾಕ್ಯದಲ್ಲಿ ಸಜಾತಿ ಮತ್ತು ವಿಜಾತಿ ಸಂಯುಕ್ತಾಕ್ಷರಗಳು ಎರಡೂ ಇರೋದು ಏನ್ರಪ್ಪ ಅನ್ನೋದ್ರಲ್ಲಿ ಪಾಕ್ಯ ಪಾವತಿದೆ, ನಾಕೆ ರಾವತಿದೆ. ಹಾಗಾಗಿ ಏನ್ರಪ್ಪ ಆಪ್ಷನ್ ಬಿ ಅಂತಕ್ಕಂಥದ್ದು ಸರಿಯಾದಂತಹ ಉತ್ತರ. ಎಲ್ಲ ಮಕ್ಕಳಿಗೂ ಪಿತ್ರಾರ್ಜಿತ ಆಸ್ತಿಯ ಮೇಲೆ ಹಕ್ಕು ಇರುತ್ತದೆ. ಇಲ್ಲಿ ಪಿತ್ರಾರ್ಜಿತ ಪದವು ಯಾವ ಸಂಧಿಗೆ ಉದಾಹರಣೆ? ನೀವು ಇದನ್ನು ಬಿಡಿಸ್ಬೇಕಾದ್ರೆ ಪಿತೃ ಪ್ಲಸ್ ಅರ್ಜಿತ ಅಂತ ಬಿಡಿಸ್ಬೇಕು. ಹಾಗಾಗಿ ಇಲ್ಲಿ ರು ಒತ್ತಕ್ಷರ ಬರೋದ್ರಿಂದ ಇದು ಎಣ್ ಸಂಧಿ ಆಗ್ತದೆ. ಆಪ್ಷನ್ ಬಿ ಅಂತಕ್ಕಂಥದ್ದು ಸರಿಯಾದಂತಹ ಉತ್ತರ ಆಗ್ತದೆ. ಮುಂದಿನ ಒಂದು ಪ್ರಶ್ನೆಯನ್ನು ನೋಡೋಣ. ರಾಮನಿಗೆ ವಿಪರೀತ ತಲೆನೋವು ಬಂದಿದ್ದರಿಂದ ಅವನು ಆಸ್ಪತ್ರೆಗೆ ಹೋದನು. ಇಲ್ಲಿ ತಲೆನೋವು ಎಂಬುದು ಅಂತ ಇದೆ. ಹಾಗಾಗಿ ಇದನ್ನು ಬಿಡಿಸ್ಬೇಕಾದ್ರೆ ನಾವು ತಲೆಯಲ್ಲಿ ಪ್ಲಸ್ ನೋವು ಅಂತ ಬಿಡಿಸ್ತೇವೆ. ತಲೆಯಲ್ಲಿ ಪ್ಲಸ್ ನೋವು ಅಂತ ಬಿಡಿಸ್ತೇವೆ. ಇದು ತತ್ಪುರುಷ ಸಮಾಸಕ್ಕೆ ಉದಾಹರಣೆ. ಇಲ್ಲಿ ವಿಭಕ್ತಿ ಪ್ರತ್ಯಯ ಅಲ್ಲಿ ಅಂತಕ್ಕಂಥದ್ದು ಬಂದಿದೆ. ಹಾಗಾಗಿ ತತ್ಪುರುಷ ಸಮಾಸ ಆಗ್ತದೆ. ಸೊ ನೆಕ್ಸ್ಟ್, ಅರಮನೆಯ ಮೊದಲ ಅಂತಸ್ತಿನಲ್ಲಿ ಪುಟ್ಟ ದೇವಾಲಯ ಇದೆ. ಈ ಪುಟ್ಟ ಮಂದಿರದ ಚಿತ್ರ ಕೆಲಸಗಳಿಂದ ಕೂಡಿದ ಹಾಲುಗಲ್ಲಿನ ರಚನೆಯಿಂದ ಕೂಡಿದೆ. ಇಲ್ಲಿ ಸಪ್ತಮಿ ವಿಭಕ್ತಿಗೆ ಬರ್ತಕ್ಕಂಥದ್ದು ಅಲ್ಲಿ ಇರಬೇಕು ಸಪ್ತಮಿ. ಹಾಗಾಗಿ ಅಂತಸ್ತಿನಲ್ಲಿ ಅಂತಕ್ಕಂಥದ್ದು ಇಲ್ಲಿ ನಿಮ್ಗೆ ಇರ್ತಕ್ಕಂಥದ್ದು. ಹಾಗಾಗಿ ಆಪ್ಷನ್ ಡಿ ಅಂತಕ್ಕಂಥದ್ದು ಸರಿಯಾಗಿರ್ತಕ್ಕಂತಹ ಒಂದು ಉತ್ತರ ಆಗಿದೆ. ಮಿಂಚಿ ಹೋದ ಕಾರ್ಯಕ್ಕೆ ಚಿಂತಿಸಿ ಫಲವೇನು? ಇಲ್ಲಿ ಕಾರ್ಯ ಎಂಬುದರ ತದ್ಭವ ರೂಪ ಕೇಳಿದರೆ ತದ್ಭವ ರೂಪ ಕಜ್ಜ ಅಂತಕ್ಕಂಥದ್ದು ಆಪ್ಷನ್ ಎ ಅನ್ನೋದು ಸರಿಯಾಗಿರ್ತಕ್ಕಂತಹ ಒಂದು ಉತ್ತರ ಆಗಿದೆ. ಮುಂದಿನ ಪ್ರಶ್ನೆ ನೋಡೋಣ. ಈ ವಾಕ್ಯಗಳನ್ನು ಗಮನಿಸಿ ಸರಿ ಉತ್ತರ ಆಯ್ಕೆ ಮಾಡಿ. ದೇವರು ನಿಮಗೆ ಒಳ್ಳೆಯದನ್ನು ಮಾಡಲಿ. ವಿದ್ಯಾರ್ಥಿಗಳಾದ ನಾವು ಪಾಠವನ್ನು ಸರಿಯಾಗಿ ಕೇಳೋಣ. ಭೀಮನಿಗೆ ಶುಭವಾಗಲಿ ಅಂತ ಇದೆ. ವಿದ್ಯಾರ್ಥಕ ಕ್ರಿಯಾರೂಪಕ್ಕೆ ಉದಾಹರಣೆಯಾದ ವಾಕ್ಯಗಳು ಅಂತ ಇದೆ. ವಿದ್ಯಾರ್ಥಕ ಅಂದ್ರೆ ಅಲಿ ಬರಬೇಕು. ಹಾಗಾಗಿ ಮಾಡಲಿ ಅನ್ನೋದ್ರಲ್ಲಿದೆ, ಶುಭವಾಗಲಿ ಅನ್ನೋದ್ರಲ್ಲೂ ಸಹ ಅಲಿ ಇರ್ತಕ್ಕಂಥದ್ದು. ಹಾಗಾಗಿ ಲೀ ಬಂದ್ರೆ ಇದು ವಿದ್ಯಾರ್ಥಕ ಆಗ್ತದೆ. ಆಪ್ಷನ್ 1 ಮತ್ತು 3 ಸರಿಯಾಗಿದೆ. ಹಾಗಾಗಿ ಆಪ್ಷನ್ ಡಿ ಅಂತಕ್ಕಂಥದ್ದು ಸರಿಯಾಗಿರ್ತಕ್ಕಂತಹ ಒಂದು ಉತ್ತರ ಆಗಿದೆ. ಮುಂದಿನ ಪ್ರಶ್ನೆಯನ್ನು ನೋಡೋಣ.
ಈ ಒಂದು ಗದ್ಯ ಭಾಗವನ್ನು ಓದಿ ಎರಡನೇ ಪದಕ್ಕೆ ಸಂಬಂಧ ಇರತಕ್ಕಂಥ ಮೂರನೇ ಪದವನ್ನು ಬರಿಬೇಕು. ಅರಸ ರೂಢನಾಮ, ಅಯೋಧ್ಯೆ ಅಂತಕ್ಕಂಥದ್ದು ಸೊ ಇಲ್ಲಿ ಅಂಕಿತನಾಮ ಆಗ್ತದೆ, ಯಾಕೆಂದ್ರೆ ಇದು ಊರಿನ ಹೆಸರಾಗಿರೋದ್ರಿಂದ ಅಂಕಿತನಾಮ ಆಗ್ತದೆ. ವಿಚಾರಿಸಿದನು ಅನ್ನೋದನ್ನು ವಿಚಾರಿಸು ಅಂತ ಬರಿತೇವೆ. ವಿವರಿಸಿದನು ಅನ್ನೋದನ್ನ ಏನ್ ಬರಿಬೇಕು? ವಿವರಿಸು ಅಂತ ಬರಿಬೇಕಾಗ್ತದೆ. ಪಂಥ ಒಡ್ಡು ಅಂದ್ರೆ ಸವಾಲು. ಅಲ್ಲಗಳೆ ಅಂತಂದ್ರೆ ಏನು? ಅಲ್ಲಗಳೆ ಅಂತಂದ್ರೆ ಅವಮಾನ ಮಾಡು ಅಂತ, ಅಥವಾ ಅದನ್ನ ತಳ್ಳಿ ಹಾಕುವುದು ಅಂತ. ಹಾಗಾಗಿ ಅದನ್ನ ಅಲ್ಲಗಳೆಯುವುದು. ಇಲ್ಲೇನಿದೆ, ವಶಿಷ್ಠ ಹೇಳಿದ್ದನ್ನೆಲ್ಲ ವಿರೋಧಿಸುವ ಸ್ವಭಾವನಾದ ವಿಶ್ವಾಮಿತ್ರ ಅದನ್ನು ಅಲ್ಲಗಳೆದನು ಅಂದ್ರೆ ಅದನ್ನ ನೆಗ್ಲೆಕ್ಟ್ ಮಾಡ್ದ ಅಥವಾ ತಳ್ಳಿ ಹಾಕುವುದು ಅಂತ ಅರ್ಥ. ಅಲ್ಲಗಳೆದನ್ನು ತಳ್ಳಿ ಹಾಕು ಅಂತ ಬರ್ತದೆ, ಅಥವಾ ಅದನ್ನ ಅವಮಾನ ಮಾಡು ಅಂತನೂ ಕೂಡ ಬರ್ತದೆ. ಆದ್ರೆ ಇಲ್ಲಿಯ ಪ್ರಕಾರ ತಳ್ಳಿ ಹಾಕುವುದು ಅಂತ ಅರ್ಥ ಬರ್ತದೆ. ನೆಕ್ಸ್ಟು ಸತ್ಯ ಸುಳ್ಳು ಅಂತಕ್ಕಂಥದ್ದಿದೆ. ಸ್ವಭಾವ ಸುಳ್ಳು ಹೇಳಿಸಿಯೇ ಸಿದ್ಧ ಅಂತಕ್ಕಂಥದ್ದು. ಹಾಗಾಗಿ ವಿರೋಧಿಸುವ ಸ್ವಭಾವ ಇದೆ. ಹಾಗಾಗಿ ಇದಕ್ಕೆ I think ವಿರುದ್ಧ ಪದ ಕೇಳಿದರೆ I think ದುರ್ಭಾವ ಬರಬಹುದು, ಒಂದು ಸ್ವಲ್ಪ ಡೌಟ್ ಇದೆ ಇದು. ವಿರುದ್ಧ ಪದ ನಿರ್ಭಾವ ಬರಲ್ಲ, ಹಾಗಾಗಿ ದುರ್ಭಾವ ಅಂತಕ್ಕಂಥದ್ದು ಬರಬಹುದು. ನೋಡೋಣ, ಅಕಸ್ಮಾತ್ ತಪ್ಪಿದ್ರೆ ಇದನ್ನ ನೆಕ್ಸ್ಟ್ ಇದರಲ್ಲಿ ಸರಿ ಮಾಡ್ತೇನೆ ನಾನು, ಹೇಳ್ತೇನೆ ನಿಮಗೆ. ಕೊಟ್ಟಿರುವ ನಾಟಕದ ಸಂಭಾಷಣೆಯನ್ನು ಓದಿ 11ರಿಂದ 14ನೇ ಪ್ರಶ್ನೆಗಳಿಗೆ ಒಂದೊಂದು ವಾಕ್ಯದಲ್ಲಿ ಉತ್ತರಿಸಿ ಅಂತ ಇದೆ. ಸೊ ಇಲ್ಲಿ ಅವಸರದಲ್ಲಿ ಸಭೆ ಕರೆಯುವ ಉದ್ದೇಶವೇನು ಅಂತ ಇದೆ. ಸೊ ಅವಸರದಲ್ಲಿ ಯಾಕೆ ಸಭೆ ಕರೆದಿದ್ರಪ್ಪ ಅಂತಂದ್ರೆ, ಗೋವೆಯ ಪೋರ್ಚುಗೀಸ್ ಗವರ್ನರ್ ಲೂಯಿಸ್ ಅಟ್ಟಾಯಿಡೆ ಉದ್ದಟತನದ ಪತ್ರವೊಂದನ್ನು ಕಳಿಸಿದ್ದಾನೆ, ಅದಕ್ಕಾಗಿ ಅವರು ಸಭೆಯನ್ನ ಸಭೆಯನ್ನ ಕರೆದಿದ್ರು ಅಂತಕ್ಕಂಥದ್ದು ಉತ್ತರ ಇದಕ್ಕೆ. ಉದ್ದಟತನದಿಂದ ಪತ್ರ ಬರೆದವರು ಯಾರು ಅಂತ ಇದೆ. ಉದ್ದಟತನದಿಂದ ಪತ್ರ ಬರೆದವರು ಯಾರಪ್ಪ ಅಂತಂದ್ರೆ ಪೋರ್ಚುಗೀಸ್ ಗವರ್ನರ್ ಲೂಯಿಸ್ ಅಟಾಯಿಡೆ, ಇವರು ಉದ್ದಟತನದಿಂದ ಪತ್ರವನ್ನ ಬರೆದಿದ್ರು. ಸೊ ಈಗ ಮುಂದಿನ ಪ್ರಶ್ನೆಯನ್ನ ನೋಡೋಣ. ಮಹಾಮಂತ್ರಿಯ ಹೆಸರೇನು ಅಂತ ಇದೆ. ಸೊ ಇಲ್ಲಿ ಮಹಾಮಂತ್ರಿಯ ಹೆಸರು ವರ್ಧಮಾನ ಸಿದ್ಧಾಂತಿ ಅಂತಕ್ಕಂಥದ್ದು ಮಹಾಮಂತ್ರಿಯ ಹೆಸರು. ಸೊ ಮುಂದಿನ ಪ್ರಶ್ನೆ ಬಂದು ಲೂಯಿಸ್ ಅಟಾಯ್ಡೆ ಬರೆದ ಪತ್ರದಲ್ಲಿ ಆರಂಭಿಕ ಸಾಲುಗಳನ್ನು ತಿಳಿಸಿ ಅಂತ ಇದೆ. ಸೊ ನೋಡ್ರಿ, ಇಲ್ಲೇ ಇದೆ ಆರಂಭಿಕ ಸಾಲುಗಳು ಯಾವ್ದಪ್ಪ ಅಂತಂದ್ರೆ, ಸೊ ಇಲ್ಲಿ ಹಾಡುವಳ್ಳಿ ಗೇರುಸೊಪ್ಪೆಗಳ ಮಹಾರಾಣಿಗೆ ಗೋವೆಯ ಗವರ್ನರ್ ಲೂಯಿಸ್ ಅಟಾಯ್ಡೆಯ ಶುಭಾಶಯಗಳು. ಇದು ಅವನು ಬರೆದಿರ್ತಕ್ಕಂತಹ ಮೊದಲನೇ ಸಾಲು. ಇದನ್ನ ನೀವು ಉತ್ತರವನ್ನಾಗಿ ಬರೀಬೇಕು. ನೆಕ್ಸ್ಟು ಮುಂದಿನ ಒಂದು ಇದನ್ನ ನೋಡೋಣ.
ಕೊಟ್ಟಿರುವ ಪದ್ಯ ಭಾಗವನ್ನು 15, 16ನೇ ಪ್ರಶ್ನೆಗಳಿಗೆ ಒಂದೊಂದು ವಾಕ್ಯದಲ್ಲಿ ಉತ್ತರ ಬರೆಯಿರಿ ಅಂತ ಇದೆ. ಬಿದಿರು ಹೇಗೆ ಬೆಳೆಯಿತು ಅಂತ ಇದೆ. ಸೊ ನೋಡ್ರಿ, ಬೆಳೆಯುತ್ತಾ ಬೆಳೆಯುತ್ತಾ ದಿವಿನಾದೆ ಅಂತ ಇದೆ. ಸೊ ಬಿದಿರು ಹೇಗೆ ಬೆಳೆಯಿತು ಅಂತಂದ್ರೆ ಬಿದಿರು ದಿವಿನಾಗಿ ಬೆಳೆಯಿತು ಅಂತೇಳಿ ಇದನ್ನ ಉತ್ತರವನ್ನು ಬರೀಬೇಕು. ಬಿದಿರಿನ ಉಪಯೋಗ ತಿಳಿಸಿ ಅಂತ ಇದೆ. ಸೊ ಬಿದಿರನ್ನ ಯಾವುದಕ್ಕೆ ಬಳಸಿದರೆ ಇಲ್ಲಿ ಬಿದಿರನ್ನು ಮಕ್ಕಳನ್ನು ತೂಗುವ ತೊಟ್ಟಿಲು ಮಾಡಲು ಉಪಯೋಗಿಸುವರು, ತೊಟ್ಟಿಲು ಮಾಡಲು ಉಪಯೋಗಿಸುವರು ಅಂತ ಬರಿಬೇಕು ನೀವು. ಇಲ್ಲಿ ಇರ್ತಕ್ಕಂಥದ್ದು ಉಪಯೋಗ ಅದೇನೆ, ತೊಟ್ಟಿಲು ಮಾಡಲು ಉಪಯೋಗಿಸುವರು. ಸೊ ಇದು ಆಯಿತು. ನೆಕ್ಸ್ಟ್ ಮುಂದಿನ ಪ್ರಶ್ನೆಯನ್ನು ನೋಡೋಣ. ಕೊಟ್ಟಿರುವ ಗದ್ಯ ಭಾಗದಲ್ಲಿ ಸಾರಾಂಶವನ್ನು ಓದಿ 17ನೇ ಪ್ರಶ್ನೆಗೆ ಉತ್ತರಿಸಿ ಅಂತ ಇದೆ. ಯಾವ ಖುಷಿಯಲ್ಲಿ ಓಡತೊಡಗಿದ್ದಾರೆ? ನೋಡಿ, ಹೊಳೆ ದಾಟಿದ ಖುಷಿಯಲ್ಲಿ ಓಡತೊಡಗಿದ್ದಾರೆ, ಇದನ್ನು ಬರಿಬೇಕು. ಹೊಳೆ ದಾಟಿದ ಖುಷಿಯಲ್ಲಿ ಓಡತೊಡಗಿದ್ದಾರೆ ಅಂತಕ್ಕಂಥದ್ದು ಇದಕ್ಕೆ ಸರಿಯಾದಂತಹ ಉತ್ತರ. ಕೆಳಗಿನ ಪ್ರಶ್ನೆಗಳಿಗೆ 3 ಅಥವಾ 4 ವಾಕ್ಯದಲ್ಲಿ ಉತ್ತರವನ್ನು ಬರೆಯಿರಿ ಅಂತ ಇದೆ. ಸೊ ನೋಡೋಣ ಈ ಉತ್ತರಗಳು ಏನಿದೆ ಅಂತ. ಹೊನ್ನು ಯಾರದ್ದು ಎಂಬುದನ್ನು ತಿಳಿಸಿ ಅಂತ ಇದೆ. ಆಕ್ಚುಲಿ ಇಲ್ಲಿ ಹೊನ್ನು ಯಾರದ್ದು ಅಂತಂದ್ರೆ ಇಲ್ಲಿ ಹೊಲವನ್ನ ಮಾರಿರ್ತಕ್ಕಂತಹ ಈರಣ್ಣನದಾಗಬೇಕಾಗಿತ್ತು ಅಥವಾ ಬೀರಣ್ಣನದಾಗಬೇಕು. ಹಾಗಾಗಿ ಹೊನ್ನು ಯಾರದ್ದು ಅಲ್ಲ, ಈರಣ್ಣ ಇಲ್ಲಿ ಹೊಲವನ್ನ ಬೀರಣ್ಣ ಹೊಲವನ್ನ ಮಾರಿದಾನೆ, ಈರಣ್ಣ ಹೊಲವನ್ನ ತಗೊಂಡಿದ್ದಾನೆ. ಹಾಗಾಗಿ ಈರಣ್ಣ ಇದು ನಂದಲ್ಲ ಅಂತ ಇದ್ದಾನೆ, ಬೀರಣ್ಣನಿಗೆ ಕೊಡ್ರಿ ಅಂತಾನೆ. ಬೀರಣ್ಣ ಇಲ್ಲ, ಅದು ನಂದಲ್ಲ, ಅದು ಈರಣ್ಣನಿಗೆ ಸೇರ್ಬೇಕು ಅಂತ ಹೇಳ್ತಾ ಇರೋದ್ರಿಂದ ಹೊನ್ನು ಯಾರದು ಎಂಬುದನ್ನು ತಿಳಿಸಿ ಅಂತ ಇಲ್ಲಿ ನಾವು ಕನ್ಫರ್ಮ್ ಆಗಿ ಹೇಳಲಿಕ್ಕಾಗಲ್ಲ. ಹಾಗಾಗಿ ಹೊನ್ನು ಈರಣ್ಣ ಮತ್ತು ಬೀರಣ್ಣನದು ಅಂತ ಹೇಳ್ಬೋದು. ಕೇತುಮಲ್ಲಣ್ಣನ ತೀರ್ಮಾನವನ್ನು ನೀವು ಒಪ್ಪುವಿರಾ ಅಂತ ಇದೆ. ಯಾಕೆ ಅಂತಂದ್ರೆ ಇಲ್ಲಿ ಒಪ್ಪಲಿಕ್ಕೆ ಆಗಲ್ಲ. ಕಾರಣ ಏನು ಅಂತಂದ್ರೆ ಸೊ ಉತ್ತರ ಏನಪ್ಪಾ ಅಂದ್ರೆ ಇಲ್ಲ, ಕೇತಮಲ್ಲಣ್ಣನ ನಿರ್ಣಯವನ್ನ ಒಪ್ಪುವುದಿಲ್ಲ. ಏಕೆಂದ್ರೆ ಆ ಹೊನ್ನು ಈರಣ್ಣ ಅಥವಾ ಬೀರಣ್ಣನಿಗೆ ಸೇರಬೇಕಾಗಿತ್ತು, ಅದು ಎರಡನ್ನೂ ಬಿಟ್ಟು ಅವರು ಸರ್ಕಾರಕ್ಕೆ ಸೇರಿಸಿ ಅಂದಿದ್ದು ತಪ್ಪು ಅಂತ ಅಲ್ಲಿ ಅನ್ಕೋಬಹುದು ನಾವು. ಸೊ ಮುಂದಿನ ಪ್ರಶ್ನೆಯನ್ನು ನೋಡೋಣ. ಇಲ್ಲಿ ಒಂದು ಚಿತ್ರವನ್ನ ಕೊಟ್ಟಿದ್ದಾರೆ. ಈ ಚಿತ್ರದಲ್ಲಿ ನೋಡಿಕೊಂಡು ಪ್ರಶ್ನೆಯನ್ನು ಉತ್ತರಿಸಬೇಕು. ಚಿತ್ರದಲ್ಲಿರುವ ಜಾನಪದ ಕಲಾಪರವು ಯಾವ ಯಾವ ಸಂದರ್ಭಗಳಲ್ಲಿ ಬಳಕೆಯಾಗುತ್ತದೆ ತಿಳಿಸಿ ಅಂತ. ಸೊ ಅದರಲ್ಲಿ ಆ ಚಿತ್ರದಲ್ಲಿರುವಂತಹ ವೀರಗಾಸೆಯು ಮನರಂಜನೆ ಸಂದರ್ಭದಲ್ಲಿ, ಮದುವೆ ಸಂದರ್ಭದಲ್ಲಿ, ಜಾತ್ರೆಯಲ್ಲಿ ಇದು ಬಳಕೆಯಾಗುತ್ತದೆ ಅಂತ ನಾವು ಹೇಳ್ಬೋದು.
ನೆಕ್ಸ್ಟ್ ಮುಂದಿನ ಪ್ರಶ್ನೆಯನ್ನು ನೋಡೋಣ. ಇದರಲ್ಲೇನೆ ಈ ಕುಣಿತದವರ ವೇಷಭೂಷಣಗಳು ಹೇಗಿರುತ್ತವೆ ಅಂತ ಇದೆ. ಸೊ ಈ ಕುಣಿತದ ವೀರಗಾಸೆ ಕುಣಿತದವರ ವೇಷಭೂಷಣ ವಿಶೇಷವಾಗಿರುತ್ತದೆ. ಬಿಳಿಯ ಪಂಚೆಯ ವೀರಗಚ್ಚೆ, ತಲೆಗೆ ಅರಿಶಿಣ ಅಥವಾ ನೀಲಿ ಬಣ್ಣದ ರುಮಾಲು, ಕಾವಿ ಬಣ್ಣದ ಕಸೆಯಂಗಿ, ಕೊರಳಲ್ಲಿ ರುದ್ರಾಕ್ಷಿ ಸರ, ಹಣೆಗೆ ವಿಭೂತಿ, ಕರ್ಣಕುಂಡಲ, ಸೊಂಟಪಟ್ಟಿ, ಬಿಚ್ಚುಗತ್ತಿ, ಕಾಲ್ಗೆಜ್ಜೆ ಧರಿಸಿರುತ್ತಾರೆ. ಸೊ ಇದು ಇವರ ಒಂದು ವೇಷಭೂಷಣಗಳು ಆಗಿದೆ. ಮುಂದಿನ ಪ್ರಶ್ನೆ ನೋಡೋಣ. ಮಾತಿನೊಳಗ ಮಾತಿಲ್ಲದವನ ಸ್ನೇಹ ಜಾತಿ ಜನ್ಮಕ ಬೇಡ, ಹೀನ ಮನುಷ್ಯನ ಸ್ನೇಹ ಮಾಡಿ ನೀ ಕೆಡಲಿ ಬೇಡ, ಈ ತತ್ವದಲ್ಲಿರುವ ಮೌಲ್ಯವನ್ನು ತಿಳಿಸಿ ಅಂತ ಇದೆ. ಸೊ ಈ ಮಾತುಗಳನ್ನು ಇತರರನ್ನು ಹೀನಾಯ ಮಾಡುವ ಪ್ರವೃತ್ತಿಯನ್ನು ಖಂಡಿತ ಬೋಧಿಸುವಂತಿದೆ. ಇಂತಹ ಅಭಿಪ್ರಾಯಗಳು ಮಾನವ ಸಮಾಜದ ಸೌಭಾಗ್ಯವನ್ನು ಹಾಳು ಮಾಡಬಲ್ಲವು. ಹೀಗಿರುವಾಗ ಭಾವನೆಗಳನ್ನು ಬದಲಾಯಿಸಿ ಪ್ರೀತಿ ಸಹಾನುಭೂತಿ ಮೂಲಕ ಜೀವನ ಮತ್ತು ಸಮಾಜದಲ್ಲಿ ಸಮೃದ್ಧಿಯನ್ನು ಬೆಳೆಸಬೇಕು ಅಂತಕ್ಕಂಥದ್ದು ಈ ಪ್ರಶ್ನೆಗೆ ಇದಕ್ಕೆ ಇದು ಉತ್ತರ ಆಗಿದೆ. ಸೊ ವಿದ್ಯಾರ್ಥಿಗಳೇ ಇಷ್ಟು ಪ್ರಶ್ನೆಗಳಿಗೆ ಉತ್ತರವನ್ನು ನೀಡಿದ್ದೇನೆ. ಇನ್ನು ಉಳಿದಿರ್ತಕ್ಕಂತಹ ಪ್ರಶ್ನೆಗಳಿಗೆ ಉತ್ತರವನ್ನು ರೆಡಿ ಆಗ್ತಾ ಇದೆ, ಅದನ್ನು ಸಹ ಸದ್ಯದಲ್ಲಿ ಅಪ್ಲೋಡ್ ಮಾಡ್ತೀನಿ ಅಂತ ಹೇಳ್ತಾ, ಅದುವರೆಗೆ ಈ ಒಂದು ಉತ್ತರಗಳನ್ನು ನೋಡ್ತಾ ಇರಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ಮುಂದಿನ ಭಾಗ 2 ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.